ನಮಸ್ತೆ ಎಲ್ಲರಿಗೂ. ಬನ್ನಿ ಇವತ್ತು ನಾವು ಭೇಟಿಯಾಗೋಣ ಸುಧಾ ಮೂರ್ತಿ ಅವ್ರನ್ನ. ಹ್ಞೂ ರೀ, ನನಗೆ ಚಾನ್ಸ್ ಸಿಕ್ತು. ಒಂದು ಪ್ರೋಗ್ರಾಮ್ ಇತ್ತು, ಬುಕ್ ಲಾಂಚು. ಅಲ್ಲಿ ನನಗೆ ಹೋಗು ಮನೆ ಹತ್ರನೇ ಇತ್ತು, ಹಾಗಾಗಿ ಅಲ್ಲಿ ಹೋಗುವ ಅವಕಾಶ ನನಗೆ ಸಿಕ್ತು. ಅವು ಆ ಚಾನ್ಸ್ನ ನಾನು ಬಿಡ್ತೀನಾ? ಇಲ್ಲೇ ಇಲ್ಲ. ಸೊ ಸುಧಾ ಮೂರ್ತಿ ಅಂದರೆ ಏನು? It's like ಅವರು ಅವರ ಬುಕ್ಸ್ಗಳು, ಅವ್ರು ಬರೆದಿರುವಂತಹ ಮಕ್ಕಳಿಗೋಸ್ಕರ ಬರೆದಿರುವಂಥ ಬುಕ್ಸ್ಗಳು, ಅದನ್ನು ನಾವು ಕೂಡ ಓದಿ ನನಗೆ ಎಷ್ಟು ಇನ್ಸ್ಪೈರ್ ಆಗಿದ್ದಾರೆ ಅವರು ಅಂತೀರ. ಅವರ ಕತೆಗಳು ಅಜ್ಜಿ ಮೊಮ್ಮಳಿಗೆ ಮೊಮ್ಮಗಳಿಗೆ ಹೇಳುವ ಥರ ಇರ್ತಾ ಇರುತ್ತೆ. ತುಂಬ ಫನ್ನಾಗಿರುತ್ತೆ, ತುಂಬ ಸರಳವಾಗಿರುತ್ತೆ, ಓದಲಿಕ್ಕೂ ಕೂಡ ತುಂಬ ಖುಷಿಯ ತಂದುಕೊಡುತ್ತೆ. ಈ ಚಿಕ್ಕ ಚಿಕ್ಕ ಕತೆಗಳ ಮೂಲಕ ಒಂದು ನೀತಿಯನ್ನು ಹೇಳುವಂತಹ ಕತೆಗಳು ಇದು ಆಗಿರುತ್ತೆ. ಸೊ ಈ ಬುಕ್ ಲಾಂಚ್ ಇದೆ ಅಲ್ಲ, ಅದು ಗೋಪಿ ಬಗ್ಗೆ, ಅವರ ನಾಯಿ ಬಗ್ಗೆ ಬರೆದಿರೋದು. ಸೊ ಅದನ್ನು ಲಾಂಚ್ ಮಾಡೋಕ್ಕೆ ಇದು ಫೋರ್ತ್ ಎಡಿಷನ್. ನಾನು ಬೆಳಗ್ಗೆ ಬೇಗ ಬೇಗ ಎದ್ದುಬಿಟ್ಟು ಎಕ್ಸೈಟಾಗಿ ಐರನ್ ಎಲ್ಲ ಮಾಡಿಕೊಂಡು, ದೇವ್ರ ಪೂಜೆ ಮಾಡಿಕೊಂಡು, ಮತ್ತು ನಮ್ಮ ಹಸ್ಬೆಂಡಿಗೆ ತಿಂಡಿ ಮಾಡಿಬಿಟ್ಟು ಇಟ್ಟು ರೆಡಿ ಮಾಡಿ ನಾನು ಹೊರಟೆ ನೋಡಿ <laughs> ಅಲ್ವಾ, ನನ್ನ ಮಗಳ ಜೊತೆಗೆ ಹೊರಡ್ತಾ ಇದ್ದೀನಿ. ಆಮೇಲೆ ಒಂದು ಸ್ಪೆಷಲ್ಲಾಗಿರೋ ಗಿಫ್ಟ್ ಕೂಡ ಅವರಿಗೆ ತಯಾರು ಮಾಡಿದ್ದೀನಿ. ಅದು ಕೈಯಲ್ಲಿದೆ, ಆದರೆ ಅದನ್ನು ಇವಾಗ ಹೇಳಲ್ಲ, ನೀವು ಮುಂದೆ ನೋಡಿ, ಅದು ಚೆನ್ನಾಗಿದೆ, ಅವ್ರಿಗೂ ಇಷ್ಟ ಆಯ್ತು ಅದು. ಸೊ ಮುಂದೆ ನೋಡಿ, ಇವಾಗಲೇ ಅದನ್ನು ಸರ್ಪ್ರೈಸ್ನ ಓಪನ್ ಮಾಡಲ್ಲ. ಸೊ ಇದು ನನ್ನ ಮಗಳು ವಿಡಿಯೋ ಮಾಡ್ತಾ ಇದ್ದಾಳೆ, ಅವಳು ಕೂಡ ನನ್ನ ಜೊತೆಗೆ ಬರ್ತಾ ಇದ್ದಾಳೆ. ಅವಳಿಗೂ ಕೂಡ ತುಂಬ ಇಷ್ಟ ಅವ್ರ ಸ್ಟೋರೀಸು ಕೇಳಲಿಕ್ಕೆ, ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಸೊ ನಾನಂತೂ ಇವಾಗ ಅಲ್ಲಿ ಅದು ಫೋರ್ತ್ ಬ್ಲಾಕಲ್ಲೇ ಹತ್ತಿರದಲ್ಲೇ ಇತ್ತು. ಸಪ್ನಾ ಬುಕ್ ಸ್ಟಾಲ್ನವರು ಅರೇಂಜ್ ಮಾಡಿದ್ದು ಇದು, ಗೋಪೀಸ್ ಡೇ ಔಟ್ ಅಂತ ಆ ಬುಕ್ನ ರಿಲೀಸ್ ಅಲ್ಲಿತ್ತು. ಸೊ ಆ ವೆನುಗೆ ಬಂದ್ವಿ ನಾವು, ಆ ಸ್ಥಳಕ್ಕೆ ಹೋಗೋಣ ಬನ್ನಿ. ನಾನಂತೂ ಫುಲ್ ಎಕ್ಸೈಟ್ ಆಗಿದ್ದೀನಿ ಅಂತ ಉತ್ಸುಕತೆಯಿಂದ ಇದ್ದೀನಿ. ಅಲ್ಲೇ ಟೈಮು ಕರೆಕ್ಟಾಗಿ ಎಕ್ಸಾಕ್ಟಾಗಿ ಅಲ್ಲಿ ಹೋಗಿದ್ವಿ ನಾವು ಅವ್ರು ಹೇಳಿದ ಟೈಮ್ಗೆ. ಆದರೆ ಆಲ್ರೆಡಿ ಅಷ್ಟು ಜನ ಅಲ್ಲಿ ತುಂಬಿದ್ರು, ಮಕ್ಕಳುಗಳು ಅಷ್ಟು ಜನ ಇದ್ದರು, ಎಷ್ಟು ಜನ ಮಕ್ಕಳಿದ್ರು ಅಲ್ಲಿ. ರಿಟರ್ನ್ ಗಿಫ್ಟ್ಗಳೆಲ್ಲ ರೆಡಿ ಇದ್ವು. ಸಪ್ನಾ ಬುಕ್ ಸ್ಟಾಲ್ನವರು ಅಲ್ಲಿ ಬುಕ್ಸ್ಗಳೆಲ್ಲ ಇಟ್ಟಿದ್ರು. ಆಮೇಲೆ ಅಲ್ಲಿ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು ಇತ್ತು, ಆಮೇಲೆ ಚಾನ್ಸು ಇತ್ತು, ಸುಧಾ ಮೂರ್ತಿ ಅವ್ರದ್ದು ಸಿಗ್ನೇಚರ್ ಕೂಡ ತಗೋಬೋದಾಗಿತ್ತು. ಸೊ ಒಳಗೋಗಿ ನೋಡಿದರೆ ನಾವು ಆಲ್ರೆಡಿ ಫುಲ್ ಆಗೋಗ್ಬಿಟ್ಟಿದೆ, ಅಲ್ಲಿ ಏನು ಜಾಗನೇ ಇಲ್ಲ ಅಲ್ಲಿ ಕೂರ್ಲಿಕ್ಕೆ. ನೋಡಿ ಫುಲ್ ಪ್ಯಾಕ್ ಆಗೋಗ್ಬಿಟ್ಟಿದೆ. ನಾವು ಅದರಲ್ಲೂ ಕೂಡ ಸ್ವಲ್ಪ ದೂಕಿ ಮಾಡಿ ನುಗ್ಕೊಂಡು ಅಲ್ಲಿ ಒಳಗಡೆ ಕೆಳಗಡೆ ಹೋಗಿ ಕುತ್ಕೊಂಡ್ಬಿಟ್ವಿ. ಆಮೇಲೆ ಡೋರೇ ಕ್ಲೋಸ್ ಆಗೋಗ್ಬಿಡ್ತು, ಯಾರನ್ನೂ ಎಂಟ್ರಿನೂ ಮಾಡ್ತಾ ಇರಲಿಲ್ಲ. ಒಂದು ಸ್ವಲ್ಪ ಜನ ಆಮೇಲೆ ರಿಕ್ವೆಸ್ಟ್ ಮಾಡಿದ್ರು ಪೇರೆಂಟ್ಸ್ಗಳನ್ನ, ಮಕ್ಕಳನ್ನ ಅಟ್ಲೀಸ್ಟ್ ಹೊರಗಡೆ ಕಾಯ್ತಾ ಇದ್ದಾರೆ, ಅವ್ರನ್ನ ಒಳಗೆ ಕಳಿಸಿ ಅಂತ. ಸೊ ಆಮೇಲೆ ಬಂದರು ಒಂದಿಷ್ಟು ಜನ ಮಕ್ಕಳು ಕೂಡ ಹೊರಗಡೆ ಇರೋರು. ಓಹ್ ಮೈ ಗಾಡ್, ಫೈನಲಿ ನಾನಿಲ್ಲಿದ್ದೀನಿ ನೋಡಿ. ಸುಧಾ ಮೂರ್ತಿ ನನ್ನ ಕಣ್ಮುಂದೆನೇ ಇದ್ದಾರೆ.
So they are calling Gopinath Mister Gopinath.
ಅವ್ರ ಮಾತುಗಳು Wow.
But I came to know that it was Gopi was called Gopi sir. So Uh, new name to Gopi. And uh, you may be feeling dogs are barking, but they are talking. I told you are talking. Let us release the book.
ನಾನಂತೂ ಅವ್ರ ಮಾತನ್ನ ಕೇಳೋದಕ್ಕೆ ಫುಲ್ ಕಿವಿನ ಓಪನ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಆಮೇಲೆ ಸೊ ನಾರಾಯಣ್ ಮೂರ್ತಿ ಅವ್ರು ಬರ್ತಾರೆ ಬರ್ತಾರೆ ಆ ಟೈಮಲ್ಲಿ ಬಂದ್ಬಿಟ್ಟು ಆ ಬುಕ್ ರಿಲೀಸ್ ಕೂಡ ಮಾಡ್ತಾರೆ. ಸೊ ಇದು ಫೋರ್ತ್ ಎಡಿಷನ್ ಇದು, ಗೋಪೀಸ್ ಡೇ ಔಟ್ ಅಂತ ಆ ಬುಕ್ ಹೆಸರು. ತುಂಬ ಚೆನ್ನಾಗಿದೆ, ನೀವು ತಗೊಂಡು ಓದಿ. ಆಮೇಲೆ ಅದು ಗೋಪಿ ಇದೆ ಅಲ್ಲ, ಗೋಪಿ ಅವ್ರ ನಾಯಿ ಅದು ಅದು ಕೂಡ ಎಷ್ಟು ಫೇಮಸ್ ಅಂತಂದರೆ ಅವನು ಅವ್ರಿಗೆ ಅವನಿಗೆ ಇದು ಕ್ಯಾಮ್ರಾ ಪೋಸ್ ಕೊಡೋದೆಲ್ಲ ಇಷ್ಟ, ಕರೆಕ್ಟಾಗಿ ಕೊಡ್ತಾನೆ. ಆಮೇಲೆ ಸ್ಟೇಜು ತುಂಬ ಜನ ಇದ್ರೂ ಕೂಡ ಪರವಾಗಿಲ್ಲ ಅವ್ರಿಗೆ. ಆಮೇಲೆ ನಿಮಗೆ ಗೊತ್ತಾ, ಸುಧಾ ಮೂರ್ತಿ ಅವ್ರು ಒಂದು ಸ್ಟೋ ಇನ್ಸಿಡೆಂಟ್ ಹೇಳಿದರು. ಅವ್ರದ್ದು ಆ ಮಗಳದ್ದು ಮತ್ತು ಅಳಿಯಂದು ಮದುವೆ ಆಗೋ ಟೈಮಲ್ಲಿ ಅವರು ಕೇಳಿದ್ರಂತೆ, ನಿನ್ಗೇನು ಗಿಫ್ಟ್ ಕೊಡಲಿ ಅಂತ. ಆದರೆ ನೀವು ಸರ್ಪ್ರೈಸ್ ಆಗ್ತೀರಾ, ಅವ್ರು ಏನು ಕೇಳಿದ್ರು ಗೊತ್ತಾ? ನನಗೆ ಒಂದು ನಾಯಿ ಕೊಡು, ಅದು ಶೆಲ್ಟರ್ ಹೌಸಿಂದ, ಅದು ಯಾರು ತೊಗೊಂಡಿರಬಾರ್ದು ಆ ಥರ ನಾಯಿ ಅಂತ. ಸೊ ಅವರಿಗೆ ಗಿಫ್ಟ್ ಕೊಡ್ತಾರೆ ಎರಡು ನಾಯಿನ. ಅದ್ರ ಹೆಸರು ನಂದಿ ಮತ್ತು ಹರಿ. ನಂದಿ ಪ್ಯಾರಲೈಸ್ಡ್ ಡಾಗು ಮತ್ತು ಹರಿ ಮೂರು ಕಾಲು ಇರುವಂತಹ ಡಾಗು. ಇದು ಅವ್ರ ಮನೇಲಿ ಇದೆ ಇವಾಗ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಯಾರು ತಾನೇ ಈ ಥರ ಹೇಳ್ತಾರೆ ಅಲ್ವಾ? <laughs> ನನಗಂತೂ ಫುಲ್ ಫುಲ್ ಆಶ್ಚರ್ಯವಾಗಿ ಎಲ್ಲವನ್ನ ಕೇಳಿಸ್ಕೊತಾ ಇದ್ದೆ. ಓಕೆ, ಆಮೇಲೆ ಕ್ವಶನ್ ಆ್ಯಂಡ್ ಆನ್ಸರ್ ಮಾಡುವಂತಹ ಟೈಮ್ ಬಂತು. ಮಕ್ಕಳು ಎಲ್ಲರೂ ಕ್ವಶನ್ಸ್ ಕೇಳ್ತಾ ಇದ್ರು, ಇವರು ಆನ್ಸರ್ ಹೇಳ್ತಾ ಇದ್ರು ಅದಕ್ಕೆ.
Ma'am, I just want to ask you, can you give me some advice on how do you write such good books?
Uh, to write good books, number one, you should be sensitive. Number two, you should be very well read. People who read a lot, they can write better. Number three, you should not be in a hurry to publish your book. Write and keep it for some time. Number four, writing is an art. You have to learn over a period of time, not very first time. Genius people will do first time. Rabindranath Tagore, uh, you know, Shelley, Byron, but people like us, period of time we learn and recraft it, and then we learn it. Uh, you know the tricks. Oh,
How was the joy of having a dog?
oh, it's enormous. Actually, if you have a dog, uh, he's not just a dog to me, actually. He's a child to me. Okay? I talk to him. You have to learn over a period of time, not very fast.
ಎಷ್ಟೊಂದು ಮಕ್ಕಳು ಎಲ್ಲ ಥರದ ಕ್ವಶನ್ಸ್ನ ಕೇಳಿದರು. ಅದರಲ್ಲಿ ನನಗೆ ಒಂದು ಇಷ್ಟವಾದದ್ದೇನು ಅಂತ ಒಂದು ಇಷ್ಟವಾದದ್ದು ಯಾವುದು ಅಂತಂದರೆ, ಒಬ್ಬರು ಕೇಳಿದರು, ನಿಮಗೆ ಈ ಥರ confidence ಹೇಗೆ ಬರುತ್ತೆ, ನಿಮಗೆ ಯಾವ ಥರದ Fear ಇಲ್ಲ ಅಲ್ವಾ, ಎಷ್ಟೊಂದು ಜನ ಫೇಮಸ್ ಅಚೀವರ್ಸ್ ಇದ್ದಾರೆ, ಅವ್ರ ಮುಂದೆ ಕೂಡ ಮಾತಾಡ್ತೀರಾ, ಸೊ ಅವರು ಅಂದರೆ ನಿಮಗೆ ಆ ಥರ ಕಾನ್ಫಿಡೆನ್ಸ್ ಎಲ್ಲಿಂದ ಬರುತ್ತೆ ಅಂತ.
Genius people will do first time. Rabindranath Tagore, uh, you know, Shelley, Byron, but people like us, period of time we learn and recraft it, and then we learn it.
ಸೊ ಅವ್ರೇನು ಆನ್ಸರ್ ಹೇಳಿದ್ರು ಗೊತ್ತಾ, ನಾನು ಸತ್ಯವನ್ನು ಮಾತಾಡ್ತೇನೆ, ಅದು ನನ್ನ ಒಳಗಿನ ಒಳಗಿಂದ ಬರುತ್ತದೆ ಬರುತ್ತೆ. ಸೊ ಅದು ಕಾನ್ಫಿಡೆನ್ಸ್ ಬರೋದು ನಮ್ಮ ಒಳಗಿಂದ.
ಸೊ ನನಗೆ ಗೊತ್ತು ನಾನು ಯಾರಿಗೂ ತಪ್ಪು ಮಾಡ್ತಾ ಇಲ್ಲ ಅಂತ. ನಾನು ಸಿನ್ಸಿಯರಾಗಿ ವರ್ಕ್ ಮಾಡ್ತಾ ಇದ್ದೀನಿ, ನಾನು ಸಿನ್ಸಿಯರಾಗಿ ಕಲಿತಾ ಇದ್ದೀನಿ, ಸಿನ್ಸಿಯರಾಗಿ ಬೆನಿಫಿಟ್ನ ಕೊಡ್ತಾ ಇದ್ದೀನಿ. ನಾನು ನಾನು ಏನು ಕ ಹುಡುಕ್ತಾ ಇಲ್ಲ ನಾನು ಎದ್ ಎದರಿಂದ ನನಗೆ ಬೆನಿಫಿಟ್ ಬರುತ್ತೆ ಅಂತ ವಾಪಸ್ಸು ಅಸೋಸಿಯೇಷನಿಂದ ಇರ್ಬೋದು, ನನ್ನ ಮಾತುಗಳಿಂದ ಇರ್ಬೋದು, ನಾನು ಬೆನಿಫಿಟೇ ಹುಡುಕ್ತಾ ಇಲ್ಲ. ಸೊ ನಂದು ಅದಕ್ಕೆ ನಾನು ಶಾಂತವಾಗೇ ಇರ್ತೀನಿ ಯಾವಾಗಲೂ ಅಂತ. ಸೊ ಆ ಕಾನ್ಫಿಡೆನ್ಸ್ ತನ್ನ ಒಳಗಿಂದ ಬಂದ್ಬಿಡುತ್ತೆ ಅಂತ. ಸೊ ಇದು ಪ್ರಶ್ನೆ ಮತ್ತು ಆನ್ಸರ್ ಉತ್ತರ ಹೇಳುವ ಕಾರ್ಯಕ್ರಮ ಮುಗಿದ ಮೇಲೆ ಎಲ್ಲರಿಗೂ ಅವಕಾಶವನ್ನು ಕೊಡಲಾಯಿತು. ಮಕ್ಕಳಿಗೆಲ್ಲ ಲೈನಲ್ಲಿ ನಿಂತ್ಕೊಂಡು ಬುಕ್ ಸೈನ್ ಮಾಡುವಂಥ ಅವಕಾಶ ಅವ್ರಿಗೆ ಸಿಕ್ತು. ನೋಡ್ತೀರಾ ನೀವು ಫುಲ್ ಲೈನು. ಇಲ್ಲಿ ನೋಡಿ, ನನ್ನ ಮಗಳು ಕೂಡ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದಾಳೆ ಬುಕ್ಸ್ ಇಟ್ಕೊಂಡು, ಪಿಂಕ್ ಡ್ರೆಸ್ಸಲ್ಲಿ ಇದ್ದಾಳಲ್ಲ ಒಂದು ಮಧ್ಯದಲ್ಲಿ ಅವಳೇ. ಸೊ ಅವರು ಸೀಲೆಲ್ಲ ಹೊತ್ಕೊಡ್ತಾ ಇದ್ರು, ಡಾಗಿಂದು ಚಿತ್ರ ಇರೋದು. ಆಮೇಲೆ ಅವರು ಸುಧಾ ಮೂರ್ತಿ ಅವರು ಸಿಗ್ನೇಚರ್ ಮಾಡ್ತಾಯಿದ್ರು. ಅವಳಂತೂ ನಿಂತ್ಕೊಂಡು ಕಾದ್ಬಿಟ್ಟು ಸಿಗ್ನೇಚರ್ ಸಿಗ್ನೇಚರ್ ಮಾಡಿಸ್ಕೊಂಡು ಬಂದಳು. ಆಮೇಲೆ ನನ್ನ ಫ್ರೆಂಡು ಅರ್ಚನಾ ಅಂತ ಇದ್ದಾಳೆ, ಅವಳ ಮಗಳು ಅನಿಕಾ ಅಂತ, ಅವಳು ಕೂಡ ಅದು ಆ ಬುಕ್ಸನ್ನ ಓದಿ ಓದಿ ತುಂಬ ಅವಳಿಗೆ ಕ್ರೇಜ್ ಇತ್ತು ಅವ್ರನ್ನ ಭೇಟಿ ಆಗಬೇಕು ಅಂತಲೂ. ತುಂಬ ಖುಷಿ ಆದ್ಲು. ಇವಳೆ ಬ್ಲೂ ಕಲರೆಲ್ಲ ಹಾಕ್ಕೊಂಡಿದ್ದಾಳಲ್ಲ ಅವಳು, ಅವಳು <laughs> ತುಂಬ ಎಕ್ಸೈಟಾಗಿ ಆಗಿದ್ಲು. ಆಮೇಲೆ ನನ್ನ ಫ್ರೆಂಡು ಸುಷ್ಮಾ, ನಾನು ತೋರಿಸಿದ್ನಲ್ವ, ಅವಳು ಕೂಡ ಅವಳದು ಒಂದು ಬ್ರ್ಯಾಂಡ್ ಇದೆ ಸಂಭ್ರಮ ಅಂತ, ಅವಳದು ಬ್ರ್ಯಾಂಡ್ದು ಪ್ರಾಡಕ್ಟ್ಸ್ ಎಲ್ಲ ಅವ್ರಿಗೆ ಕೊಟ್ಟಳು ಗಿಫ್ಟಾಗಿ. ಆಮೇಲೆ ನೋಡಿ ಬಂತು ನಮ್ಮದು ಟರ್ನು. ಸೊ ನಾನು ಹೇಳಿದ್ನಲ್ಲ ಮುಂಚೆ ಏನೋ ಒಂದು ಗಿಫ್ಟ್ ಇದೆ ಅಂತ, ಸೊ ಅದೇ ಇದು. ಅದು ನನ್ನ ಫ್ರೆಂಡ್ ಸನತು, ಅವ್ನು ನನ್ನ ತಮ್ಮ ಥರನೇ ಇರೋದು. ಅವನಿಗೆ ಇವರಿಗೆ ಗಿಫ್ಟ್ ಕೊಡಬೇಕು ಪೇಂಟಿಂಗು ಅಂತ ಇತ್ತು. ಸೊ ಪೇಂಟಿಂಗ್ ನಾನು ಮಾಡಿದ್ದು, ಅವನಿಗೆ ಗಿಫ್ಟ್ ಕೊಡಬೇಕಂತ ಇತ್ತು. ಸೊ ಅವ್ರಿಗೆ ತುಂಬ ಗಿಫ್ಟ್ ಕೊಟ್ಟ ಮೇಲೆ ಎಷ್ಟು ಇಷ್ಟ ಆಯಿತು ಅಂತೀರಾ, ತುಂಬ ಖುಷಿಪಟ್ಟರು ಅವರು. ನನ್ನ ಗೋಪಿ ಅಂತೂ ಎಕ್ಸಾಕ್ಟಾಗಿ ಹಾಗೇ ಇದ್ದಾನೆ ಅಂತ. ಆಮೇಲೆ ಅವ್ರ ಮುಖದಲ್ಲಿ ನೋಡಿ ನಿಮಗೆ ಗೊತ್ತಾಗತ್ತೆ ಚಾರ್ಮು ಅಲ್ವಾ, ತುಂಬ ಖುಷಿ ಆಯಿತು ಅವರಿಗೆ, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದರು. ಕಿಸ್ ಕೂಡ ಕೊಟ್ಟರು ಗೊತ್ತಾ ಆ ಪೇಂಟಿಂಗಿಗೆ. <laughs> ಸೊ ನನಗಂತೂ ಗೂಸ್ ಬಂಪ್ಸ್ ಅಂತಾರಲ್ಲ ಆ ಥರ ಆಗೋಗಿತ್ತು ನನಗೆ. ಆ ಮೂಮೆಂಟ್ನ ನಾನು ಫುಲ್ ಲೈಫ್ ಲೈನ್ ಲೈಫ್ ಟೈಮಲ್ಲಿ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೀನಿ, ಅಂದರೆ ಭದ್ರವಾಗಿ <laughs> ಆ ಥರ ಇತ್ತು.
ಸನತ್ತು ಮತ್ತು ನಾನು ಮತ್ತು ಉಮಾ ನನ್ನ ಫ್ರೆಂಡು ತೋರಿಸಿದ್ನಲ್ವ, ಅವರು ಮೂರು ಜನ, ನಾವು ಮೂರು ಜನ ಸೇರಿಬಿಟ್ಟು ಈ ಗಿಫ್ಟ್ ಕೊಡೋಣ ಅಂತ ನಾವು ಮೂರು ಜನ ಕಾಂಟ್ರಿಬ್ಯೂಷನ್ ಮಾಡಿ ಆ ಗಿಫ್ಟನ್ನ ಕೊಡ್ತಾ ಇದ್ದೀವಿ.
ಅವ್ರದ ಸಿಸ್ಟರ್ಗೆ, ಅವ್ರ ತಂಗಿಗೂ ಕೂಡ ತೋರಿಸಿದ್ವಿ ನಾವು ಇದನ್ನು, ಅವರು ಕೂಡ ತುಂಬ ಇಷ್ಟಪಟ್ಟರು. ಆಮೇಲೆ ನಾವಂತೂ ಆ ಪ್ರೋಗ್ರಾಮ್ ಬಿಟ್ಟು ಹೋಗೋಕ್ಕೆ ರೆಡಿನೇ ಇರಲಿಲ್ಲ, ಅವ್ರನ್ನ ಬಿಟ್ಟು ದೂರ ಹೋಗೋಕ್ಕೆ ರೆಡಿನೇ ಇರಲಿಲ್ಲ. ಕೊನೆ ತನಕನೂ ನಾವಲ್ಲಿ ಇದ್ವಿ. ಆಮೇಲೆ ಅವ್ರ ಹತ್ರ ಮಾತಾಡಿಸ್ಲಿಕ್ಕೂ ಕೂಡ ಏನೋ ಒಂದು ವೈಬ್ ಅಲ್ವಾ ಅಂತಾರಲ್ವಾ, ಒಂದು ಅವ್ರ ಹತ್ರ ಒಂದು ಪಾಸಿಟಿವ್ ವೈಬ್ ಇರುತ್ತೆ, ಅದನ್ನು ಇರೋಕ್ಕೆ ಅದ್ರ ಜೊತೆಗಿರೋಕ್ಕೆ ಖುಷಿ ಆಗತ್ತೆ. ಆಮೇಲೆ ಅವರ ಆಶೀರ್ವಾದನೂ ತಗೊಂಡೆ ನಾನು. ತುಂಬ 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 ಟೈಮ್ ಎಂಜಾಯ್ ಮಾಡಿದ್ವಿ ನಾವೆಲ್ಲರೂ, ಖುಷಿ ಪಟ್ವಿ, ತುಂಬ ಚೆನ್ನಾಗಿತ್ತು.
Uh, growing up, I used to read a lot of her books, and I was really excited to meet her. And like, I came Came here because I wanted to meet her and get the book uh, signed by her. There was a lot of, there is a lot of crowd, and um, I think I've been waiting for the last half an hour, but uh, I finally got it signed, and I'm like really happy.
Wow, so it's an amazing feeling ಅಲ್ವಾ?
Yeah.
ಇಷ್ಟ ಆಯ್ತಾ ನಿಮಗೆ ತುಂಬಾ?
ತುಂಬಾ ಇಷ್ಟ ಆಯ್ತು.
<laughs> ಓಕೆ, ಎಲ್ಲಿಂದ ಬಂದಿರೋದು ನೀವು?
Uh, Kaglipura, Kanakapura Road.
Kanakapura ರೋಡಿಂದ. Okay, very nice, very nice. So finally ಒಂದು ಪ್ರೋಗ್ರಾಮ್ ಮುಗೀತು. ಸೊ ಇದು ಒಂದು ನನಗೆ ಮರೆಯಲಾರದ, ಯಾವತ್ತೂ ಮರೆಯಲಾರದ ಘಟನೆ ನನ್ನ ಜೀವನದಲ್ಲಿ ನಡೆದಿರೋದು. ಸೊ ಇದು ನನ್ನ ಕೊನೆ ತನಕನೂ ನೆನ್ಪಿಟ್ಕೊಂಡಿರ್ತೇನೆ. ಅವರಂತೂ ತುಂಬ ಓಪನ್ ಮೈಂಡೆಡು, ಎಲ್ಲರಿಗೂ ಚೆನ್ನಾಗಿ ಮಾತಾಡಿಸ್ತಾರೆ. ಹೊರಡುವಂಥ ಸಮಯ ಬಂತು, <laughs> ಎಲ್ಲರಿಗೂ ಬಾಯ್ ಹೇಳ್ತಾ ಇದ್ದಾರೆ. ಗೋಪಿನೂ ಕರ್ಕೊಂಡು ಅವರ ಎರಡು ಬೇರೆ ನಾಯಿನೂ ಬಂದಿತ್ತಲ್ವ, ಎಲ್ಲರೂ ಜೊತೆಗೆ ಹೋಗ್ತಾ ಇದ್ದಾರೆ, ಅವ್ರ ತಂಗಿನೂ ಜೊತೆಗೆ. ಸೊ ಯಾ, ಬಾಯ್ ಹೇಳುವ ಸಮಯ, ನಿಮಗೂ ಕೂಡ ಬಾಯ್ ಹೇಳುವ ಸಮಯ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.